ನಿಮ್ಮನ್ನ ಉದ್ಯೋಗದಿಂದ ತೆಗ್ದಿದ್ದಾರೆ, ಏನು ಕಾರಣಕ್ಕೆ ತೆಗ್ದು?
ನನ್ನ ಹೆಸರು ನಂದನ್ ಅಂತ. ನಾನು ಅಲ್ಲೇ ಸ್ಥಳೀಯನಣ್ಣ, ಬಾಗ್ಲೂರು. safran HAL ಅನ್ನೋ ಕಂಪ್ನಿಲಿ ನಾನು ಕೆಲಸ ಮಾಡ್ತಾ ಇದ್ದೀನಿ. 2.5 ವರ್ಷ ಕೆಲಸ ಮಾಡಿದ್ದೀನಿ ಅಣ್ಣ. ಫಸ್ಟ್ ಹೇಳ್ತಾರೆ ಸ್ಟಾರ್ಟಿಂಗ್ ಅಲ್ಲಿ ನೀವು ಕೆಲಸ ಮಾಡಿ ನಿಮ್ಗೆ ಪರ್ಮನೆಂಟ್ ಕೊಡ್ತೀನಿ ಅಂತ ಹೇಳ್ತಾರಣ್ಣ. 2 ವರ್ಷ ಟ್ರೈನಿ ಅಂತ ತಗೊಂಡು ನನ್ಗೆ 2 ವರ್ಷ ಆದ್ಮೇಲೆ ಸರ್ ನಾನು ಮುಗ್ದಿದೆ, ಏನ್ ಮಾಡ್ತೀರಾ ಸರ್ ನೀವು ಕೊಡಲ್ಲ ಅಂತಾನೆ ನಾನು ಬೇರೆ ಕಡೆ ಹೋಗ್ತೀನಿ ಅಂತ. ನಾನು ಬೇರೆ ಕಡೆ ಕೆಲಸನೂ ಆಗಿತ್ತು ನನಗೆ. ನಾನು ಬೇರೆ ಕಡೆ ಹೋಗ್ತೀನಿ ಅಂತಂದ್ರೆ ಇಲ್ಲ ನಿನ್ಗೆ ಕೆಲಸ ಕೊಟ್ಟೆ ಕೊಡ್ತೀನಿ ನಾನು, ಎಲ್ರಿಗೂ ಯಾರಿಗೂ ನಾವು ತೆಗೆಯೋದಿಲ್ಲ, ಕೊಡ್ತೀರಿ ಅಂತ ಹೇಳಿ ನನ್ನ ಅಲ್ಲಿ ಇಟ್ಕೊಂಡು ಎಕ್ಸ್ಟೆನ್ಷನ್ ಲೆಟರ್ ಸಹ ನನ್ನ ಹತ್ರ ಇದೆ. ನಿಂಗೆ 6 ತಿಂಗಳಾದ್ಮೇಲೆ ಕೊಡ್ತೀರಿ ಅಂತ ನಿಮ್ಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಮತ್ತೆ ಹೋಗಿ ಕೇಳಿದ್ರೆ ನೀನ್ ಲೋಕಲ್ಲು, ನೀನ್ ಕೊಡಲ್ಲ, ನೀನು ಸೀನಿಯರ್ ಯೂನಿಯನ್ ಜೊತೆ ಸೇರ್ಕೊಂತೀಯಾ ಅಂತ ಹೇಳ್ಬಿಟ್ಟು ನನಗೆ ಹೊರಗಡೆ ಕಳ್ಸಿದಾರೆ ಅಣ್ಣ. ಅಣ್ಣ ನನ್ನ ಕೆಲಸ ಅಂತಂದು ಈಗ ಒಂದು ಸುಮಾರು ಒಂದು 8 ತಿಂಗಳಾಗಿದೆ ಅಣ್ಣ. ಅವಾಗ್ಲಿಂದ ನನಗೆ ಕೆಲಸ ಇಲ್ಲ. ಹೌದು ಅಣ್ಣ, ನಾವು ಕಂಪ್ನಿ ಮುಂದೆನೆ ಅನಿರ್ದಿಷ್ಟಾವಧಿ ನಾವು ಹೋರಾಟ ಮಾಡ್ಬೇಕು ಅಂತ ಅನ್ಕೊಂಡಿದ್ವಿ. ನಾವು ಮುಂದೆ ಬಂದು ಬೆಂಬಲ ಮಾಡ್ತಾ ಇದ್ದಾರೆ ಅಣ್ಣ.
ಓಕೆ, ನಿಮ್ಮ
ಹಳ್ಳಿ ತಾಲೂಕಿನ ಭಟ್ರಮಾರನಹಳ್ಳಿ ಇವತ್ತೇನು ಕೈಗಾರಿಕಾ ವಲಯ ಇದೆ, ಅಲ್ಲಿ safran HAL ಅಂತ ಒಂದು ಕಾರ್ಖಾನೆ, ಆ ಕಾರ್ಖಾನೆಯಲ್ಲಿ ಕೆಲಸ ಮಾಡ್ತಿದ್ದಂತ ಟ್ರೈನಿ ಹುಡುಗರನ್ನ ಇವತ್ತು ಸುಮಾರು 2 ವರ್ಷಗಳ ಕಾಲ, ಕೆಲವರು 3 ವರ್ಷ, ಕೆಲವರು 4 ವರ್ಷ ಸುದೀರ್ಘ ಸೇವೆ ಸಲ್ಲಿಸಿರುವಂತಹ ಈ ಕಾರ್ಮಿಕರನ್ನ ಇವತ್ತು ಹಂತ ಹಂತವಾಗಿ ಒಬ್ಬೊಬ್ಬರನ್ನ ಇಬ್ಬಿಬ್ಬರನ್ನ ತೆಗೆಯುವ ಮೂಲಕ ಸುಮಾರು 20-25 ಜನರನ್ನ ಕಾರ್ಮಿಕರನ್ನ ಇವತ್ತು ಬೀದಿಗೆ ತಳ್ಳಿರುವಂತ ಕೆಲಸವನ್ನ ಈ safran HAL company ಅಂತ ಒಂದು ಮಾಡ್ತಾ ಇದೆ. ಆದ್ರೆ ಇವರ ಉದ್ದೇಶ ಇಷ್ಟೇ ನೋಡಿ, ಯಾವ ಉದ್ದೇಶಕ್ಕೆ ನೀವು ತರಬೇತಿ ಕೊಟ್ಟರು ಆ ತರಬೇತಿಯನ್ನ ಪೂರೈಸಿದ ನಂತರ ಕೆಲಸ ಕೊಡುವಂತದ್ದು ಆ ಕಂಪನಿಯ ಕರ್ತವ್ಯ. ಇವತ್ತು ಇವ್ರ ಜೊತೆಯಲ್ಲೇ ಕೆಲಸ ಮಾಡಿದಂತವ್ರಿಗೆ ಅಲ್ಲಿ ಕಾಯಂ ಮಾಡಿದ್ದಾರೆ, ಇವ್ರಿಗಿಂತೂ ಏನು ಜೂನಿಯರ್ಸ್ ಇದಾರಲ್ಲ ಅವ್ರಿಗೂ ಕಾಯಂ ಮಾಡಿದ್ದಾರೆ, ಅನ್ಯ ರಾಜ್ಯದಿಂದ ಬಂದಂತವ್ರಿಗೂ ಕಾಯಂ ಮಾಡಿದ್ದಾರೆ. ಈ ನೆಲದಲ್ಲಿ, ಈ ತಾಲೂಕಿನ ಈ ನೆಲದ ಮಣ್ಣಿನ ಮಕ್ಕಳು, ವಿಶೇಷವಾಗಿ ಈ ಭೂಮಿಯನ್ನ ಕಳ್ಕೊಂಡಂತ ಈ ಭಾಗದ ರೈತರ ಕುಟುಂಬಗಳಿಂದ ಬಂದ ಮಕ್ಕಳಿಗೆ ಇವತ್ತು ಉದ್ಯೋಗ ಕೊಡ್ತಾ ಇಲ್ಲ. ಕಾರಣ ಕೇಳಿದ್ರೆ ಸ್ಥಳೀಯರು ಇವರು ಸಂಘಟಿತರಾಗ್ತಾರೆ, ಪ್ರಶ್ನೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ, ನಾಳೆ ಇವರಿದ್ರೆ ನಮಗ್ ತೊಂದರೆ ಆಗ್ತದೆ ಅಂತ ಹೇಳಿ ಇವರನ್ನ ಬೀದಿಗೆ ತಳ್ಳುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಸರ್ಕಾರ ಕೂಡ್ಲೆ ಈ ಕಂಪನಿಯ ವಿರುದ್ಧ ಕಾನೂನು ಕ್ರಮ ತಗೊಂಡು ಮತ್ತು ಈ ಕಂಪನಿಯಲ್ಲಿ ಇವತ್ತೇನಿದೆಯಲ್ಲ ತರಬೇತಿ ಕೊಟ್ಟು ಆಚೆ ಕಳಿಸೋದಿಕ್ಕೆ ಎಲ್ಲೂ ಈ ರೀತಿಯ ತರಬೇತಿ ಕೊಡುವಂತ ಕೈಗಾರಿಕೆಗಳು ಅಥವಾ ಕೆಲಸ ಮಾಡೋ ಕೈಗಾರಿಕೆಗಳು ಇಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಕೊಡುವಂತದ್ದು ವಿಮಾನದ ಬಿಡಿ ಭಾಗಗಳನ್ನ ತಯಾರಿಸುವಂತಹ ಒಂದು ಕಾರ್ಖಾನೆ. ಆದ್ರೆ ಈ ಕಾರ್ಖಾನೆ ಬೆಂಗಳೂರು ಸುತ್ತಮುತ್ತ ಎಲ್ಲೋ ಆ ರೀತಿ ಕಾರ್ಖಾನೆಗಳು ಮತ್ತೊಂದು ಕಾರ್ಖಾನೆ ಇಲ್ಲ. ಆದ್ರೆ ಇಲ್ಲಿ ಟ್ರೈನಿಂಗ್ ತಗೊಂಡವ್ರು ಮತ್ತೆ ಎಲ್ಲಿ ಹೋಗ್ಬೇಕು? ಇವ್ರಿಗೆ ಉದ್ಯೋಗದ ಭದ್ರತೆ ಕೊಡೋರು ಯಾರು? ಆದ್ರೆ ಒಬ್ರಿಗೊಂದು ಒಬ್ರಿಗೊಂದು ನ್ಯಾಯ ಮಾಡೋದಿದೆಯಲ್ಲ, ಇದನ್ನ ಖಂಡಿಸಿ ಆ ನೌಕರರಿಗೆ ಮತ್ತೆ ಉದ್ಯೋಗ ಕೊಡ್ಬೇಕು. ನೀವು ಅವ್ರಿಗೆ ಉದ್ಯೋಗ ಕೊಡ್ಬೇಕು, ಆ ಉದ್ಯೋಗ ಕಾಯಂ ಆಗ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಿದ್ದಾರೆ. ಆ ಹೋರಾಟಕ್ಕೆ ನಮ್ಮ ಎಲ್ಲ ಸಂಘಟನೆಗಳು ಮತ್ತು ಈ ಸಾಮಾಜಿಕ ಕಳಕಳಿಯಲ್ಲಿ ಇರುವಂತಹ ಅನೇಕರು ಈ ಹೋರಾಟವನ್ನ ಬೆಂಬಲಿಸಿ ಆ ಏನ್ 22ನೇ ತಾರೀಕು ಆ ಕಾರ್ಮಿಕರು ನಡೆಸುವಂತ ಹೋರಾಟಕ್ಕೆ ನಮ್ಮೆಲ್ಲರ ಸಂಪೂರ್ಣ ಬೆಂಬಲ ಇರ್ತದೆ. ಆ ಹೋರಾಟದಲ್ಲಿ ನಾವು ಸಹ ಭಾಗವಹಿಸಿ ಆ ಹೋರಾಟವನ್ನ ಬೆಂಬಲಿಸ್ತೀವಿ.